ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಕಂಬಳಿಪುರ ಗ್ರಾಮ ಪಂಚಾಯಿತಿಯ ಬೇಗೂರು ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ರಾಜ್ಯ ಅಧ್ಯಕ್ಷರು ಬಿಟಿ ವಿಶ್ವನಾಥನ್ ರವರ ನೇತೃತ್ವದಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಪರಿಸರ ದಿನಾಚರಣೆ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಶ್ರೀಧರ್ ಅವರು, ಹೊಸಕೋಟೆ ಕಾನೂನು ಪ್ರಾಧಿಕಾರ ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಅರುಣ್ ಕುಮಾರ್ ಬಿ, ಹೊಸಕೋಟೆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಪದ್ಮನಾಭನ್ ರವರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯ ರಾಜ್ಯಾಧ್ಯಕ್ಷರು ಬಿಟಿ ವಿಶ್ವನಾಥನ್ ಅವರು, ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ರಾಜಾ ಆರ್ಟ್ಸ್ ಮುನಿರಾಜ್ ರವರು, ಕಂಬಳಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಲ್ಲಿಕಾ ಅವಿನ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬೈರೇಗೌಡರು, ಸುರೇಶ್, ಮುಖಂಡರಾದ ರಾಜಣ್ಣ, ಮುನೇಗೌಡರು, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು, ಮಕ್ಕಳು, ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನ್ಯಾಯಾಧೀಶರು ಮಾತನಾಡಿದರು.
ಈ ವೇದಿಕೆ ಮೇಲಿರುವಂತಹ ಎಲ್ಲ ಜವಾಬ್ದಾರಿಯುತವಾದಂತಹ ಅಧಿಕಾರಿ ವರ್ಗದವರು, ನಮ್ಮ ಹಿರಿಯ ಈ ಶಾಲೆಯನ್ನ ಕಟ್ಟಿ ಅಭಿವೃದ್ಧಿ, ಈ ಶಾಲೆಯ ಬೆಳವಣಿಗೆಗೆ ತುಂಬಾ ಕೊಡುಗೆ ನೀಡಿರುವಂತಹ ಹಿರಿಯರಾದಂತಹ ಬೋರೇಗೌಡರು, ಬೈರೇಗೌಡರು ಕೂಡ ಇದ್ದಾರೆ. ನಿಜಕ್ಕೂ ಅಂತಹ ಹಿರಿಯರೆಲ್ಲ ಇಲ್ಲಿ ಇರುವಾಗ ನಮ್ಮ ಜವಾಬ್ದಾರಿ, ನಾವೆಲ್ಲರೂ ಕೂಡ ನಿಮ್ಮೆಲ್ಲರ ಒಂದು ಏನೇ ನಮ್ಮ ಏಳಿಗೆಯನ್ನು ಬಯಸುವಂಥವ್ರು, ನಿಮ್ಮ ಒಂದು ಅಭಿವೃದ್ಧಿಯನ್ನ ನೋಡ್ಲಿಕ್ಕೋಸ್ಕರ ನಾವಿಲ್ಲಿ ಇರುವಂಥವ್ರು. ಹಾಗಾಗಿ ನಿಮ್ಮಗಳಲ್ಲಿ ಯಾವುದೇ ರೀತಿಯ ಕಾನೂನಿನ ತಪ್ಪುಗಳಾಗದ ರೀತಿಯಲ್ಲಿ, ತಪ್ಪುಗಳು ನಿಮ್ಮಲ್ಲಿ ನಡೆಯದ ರೀತಿಯಲ್ಲಿ ನಾವು ನೋಡಿಕೊಳ್ಳುವಂಥ ಜವಾಬ್ದಾರಿ ನಮಗಿರುತ್ತೆ. ಹಾಗಾಗಿ ಈ ವೇದಿಕೆ ಮೇಲೆ ಇಷ್ಟು ಜನ ಏನು ಕೂತ್ಕೊಂಡಿದ್ದೀವಿ, ನಮಗೂ ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ನಾವು ನಿರ್ವಹಣೆ ಮಾಡಬೇಕಾದ್ರೆ ಕಾನೂನನ್ನ ಪರಿಪಾಲನೆ ಮಾಡಬೇಕಾಗ್ತದೆ. ಯಾರು ಕಾನೂನನ್ನ ಪಾಲನೆ ಮಾಡ್ತಾರೋ ಕಾನೂನು ಅವರನ್ನ ರಕ್ಷಣೆ ಮಾಡ್ತದೆ. Ignorance of law, no excuse at all. ಅಂದ್ರೆ ನನಗೆ ಕಾನೂನು ಬಗ್ಗೆ ಗೊತ್ತಿರಲಿಲ್ಲ, ಕಾನೂನು ಜ್ಞಾನ ಇರಲಿಲ್ಲ, ಹಾಗಾಗಿ ನನ್ಗೆ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ, ಕ್ಷಮಿಸು ಅಂತ ಹೇಳಿದ್ರೆ ಕ್ಷಮಿಸ್ಲಿಕ್ಕೆ ಆಗ್ತದ? ಕಾನೂನು ಕ್ಷಮಿಸ್ತದ? ಇಲ್ಲ. ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೆ ಕಾನೂನಲ್ಲೇ ಹುಟ್ಟಿ ಕಾನೂನಲ್ಲೇ ಸಾಯ್ತಾನೆ. ಹಾಗಾಗಿ ಕಾನೂನು ಗೊತ್ತಿಲ್ಲ ಅಂತ ಹೇಳ್ಬಾರ್ದು, ಕಾನೂನು ತಿಳ್ಕೊಳ್ಬೇಕು. ಎಲ್ಲರೂ ಡಾಕ್ಟ್ರು, ಇಂಜಿನಿಯರು, ಸೈಂಟಿಸ್ಟು, ಮತ್ತೊಂದು ಮಗದೊಂದು ಆಗಿ ಹೋಗ್ತಾ ಇರ್ತಾರೆ. ಅವರೆಲ್ಲರೂ ಕೂಡ ಅವರ ಒಂದು ಫೀಲ್ಡಲ್ಲಿ ಎಕ್ಸ್ಪರ್ಟ್ ಆಗ್ತಾ ಹೋಗ್ತಾ ಇರ್ತಾರೆ. ಆದ್ರೆ ಕಾನೂನಿಗೆ ಸಂಬಂಧಪಟ್ಟಂತ ವಿಷಯಗಳು ಬಂದಂತ ಸಂದರ್ಭದಲ್ಲಿ ಕೋರ್ಟ್ನಿಂದ ಒಂದು ಸಮನ್ಸ್ ಬಂದಾಗ ಅಥವಾ ಪೊಲೀಸ್ ಸ್ಟೇಷನ್ ಒಂದು ನೋಟಿಸ್ ಬಂದ ತಕ್ಷಣ ಎಂತ ಇಂಜಿನಿಯರ್, ಡಾಕ್ಟರ್ ಇರಲಿ, ಮತ್ತೊಬ್ಬ ಇರಲಿ, ಎಲ್ಲರೂ ಕೂಡ ಭಯ ಬಿದ್ದು ಬಿಡ್ತಾರೆ. ಯಾಕಂದ್ರೆ ಅಯ್ಯೋ ಪೊಲೀಸ್ ಸ್ಟೇಷನ್, ಅಯ್ಯೋ ಕೋರ್ಟ್.
ನಾವೇನಾದ್ರೆ ತಪ್ಪು ಮಾಡಿದಾಗ ಭಯ ಪಡ್ಬೇಕು, ತಪ್ಪು ಮಾಡದಿದ್ರೆ ಭಯ ಪಡ್ಬೇಕಾ? ಇಲ್ಲ. ತಪ್ಪು ಮಾಡಬಾರ್ದು ಅಂತಿದ್ರೆ ಅಟ್ಲೀಸ್ಟ್ ಒಂದು ನಮ್ಮ ಸುತ್ತಮುತ್ತ ಏನಿದೆ ದಿನ ಬಳಕೆಯ ಒಂದು ಕಾನೂನುಗಳನ್ನ ನಾವು ತಿಳ್ಕೊಂಡಿದ್ದಾದ್ರೆ ಖಂಡಿತವಾಗ್ಲೂ ತಪ್ಪುಗಳು ಕಡಿಮೆ ಆಗ್ತದೆ. ತಪ್ಪುಗಳು ಆಗುವಂತ ಸಂದರ್ಭದಲ್ಲಿ ಕಾನೂನು ಏನ್ ಹೇಳುತ್ತೆ ಅದನ್ನು ನಾವು ಪಾಲನೆ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮುಂದೆ ಆಗುವಂತ ಅವಘಡಗಳಾಗ್ಲಿ ತೊಂದರೆಗಳಾಗ್ಲಿ ನಾವು ಸಂಪೂರ್ಣ ಒಂದು ನಿಭಾಯಿಸಿಕೊಳ್ಳುವ ಸಾಮರ್ಥ್ಯರಾಗ್ತೇವೆ. ಇಲ್ಲದೇ ಇದ್ರೆ ನಾನು ಹೇಳಿದ ಹಾಗೆ ಎಷ್ಟೋ ಜನ ನೋಡಿದ್ರೆ ಇಂಜಿನಿಯರ್ ಡಾಕ್ಟರ್ ಆದಂಥವರು ಕಾನೂನು ಸಮಸ್ಯೆಗಳಿಗೆ ಸಿಲುಕಿ ಅವರು ಸ್ವಲ್ಪ ಒದ್ದಾಡೋದನ್ನ ನಾನು ನೋಡ್ತಾ ಇದ್ದೇನೆ. ದಯವಿಟ್ಟು ಆ ರೀತಿಯ ಪರಿಸ್ಥಿತಿ ನಮಗೂ ನಿಮ್ಗೆ ಬರಬಾರ್ದು. ಈ ಬೇಗೂರಿನ ಈ ಶಾಲೆಯಲ್ಲಿ ಕಲಿತಿರುವಂತಹ ಮಕ್ಕಳಲ್ಲಿ ಬಹಳ ಒಂದು ಸಂಪನ್ಮೂಲ ಅಂದ್ರೆ ಪೊಟೆನ್ಷಿಯಾಲಿಟಿ ಇದೆ. ದಯವಿಟ್ಟು ಅದನ್ನ ಬಳಸ್ಕೊಂಡಿದೆ ಆದ್ರೆ ತಾವು ಇನ್ನೂ ಅತ್ಯುತ್ತಮವಾದ ಸಾಧನೆಯನ್ನ ಮಾಡಬಹುದು. ಮೊಟ್ಟ ಮೊದಲಿಗೆ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡೋದು ಚಿಲ್ಡ್ರನ್ಸ್ ರೈಟ್ ಬಗ್ಗೆ, ಮಕ್ಕಳ ಹಕ್ಕುಗಳ ಬಗ್ಗೆ. ದಯವಿಟ್ಟು ಮಕ್ಕಳುಗಳಿಗೂ ಉತ್ತಮವಾದ ಗಂಭೀರವಾದ ಅಂದ್ರೆ ಘನತೆಯಿಂದ ಗೌರವದಿಂದ ಬದುಕುವಂತ ಹಕ್ಕನ್ನ ನಮ್ಮ ಸಂವಿಧಾನದ ಅಡಿಯಲ್ಲಿ ಅವಕಾಶ ಮಾಡಿಕೊಡಲ್ಪಟ್ಟಿದೆ. ಶಾಲೆಯಲ್ಲಿ ಅಪ್ ಟು 14 ಇಯರ್ಸ್ ವರೆಗೆ ಕಂಪಲ್ಸರಿ ಎಜುಕೇಶನ್ ಅಂತಿದೆ. ಅಪ್ ಟು 16 ವರೆಗೆ ಮಕ್ಕಳನ್ನ ಯಾವುದೇ ಹಜರ್ಡಸ್ ಝೋನ್, ಅಪಾಯಕಾರಿ ವಲಯಗಳಲ್ಲಿ ಕೆಲಸ ಮಾಡಿಸಬಾರ್ದು ಅಂತಿದೆ. ಅಪ್ ಟು 18 ವರೆಗಡೆ ಮಕ್ಕಳಿಗೆ ಕೆಲವೊಂದು ಪ್ರೊಟೆಕ್ಷನ್ಸ್ ಇದೆ. ಬಾಲ್ಯ ವಿವಾಹ ಆಗ್ಬೇಕಾದ್ರೂ ಕೂಡ ಏನಾಗಿರ್ಬೇಕು, ಬಾಲ್ಯ ವಿವಾಹ ಮಾಡ್ಕೊಬೋದಾ ಈಗ ಮಾಡಬಾರ್ದಾ? ಯಾರಿಗಾದ್ರೂ ಎಂಗೇಜ್ಮೆಂಟ್ ಏನಾದ್ರು ಆಗಿದೆಯಾ? ಇಲ್ಲಲ್ಲ. ಮದುವೆ ಆಗಿದೆಯಾ? ಇಲ್ಲಲ್ಲ. ಖಂಡಿತ ಹೌದಲ್ಲ? ಎಸ್. ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇಂಥ ಸಣ್ಣ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡೋದು ಅಂದ್ರೆ ಮದುವೆ ಆಗ್ಬೇಕಾದ್ರೆ ಹೆಣ್ಮಕ್ಳಿಗೆ 18 ವರ್ಷ ಆಗಿರ್ಬೇಕಾಗುತ್ತೆ, ಗಂಡು ಮಕ್ಕಳಿಗೆ.
ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಶ್ರೀಧರ್ ಸರ್ ಅವರೇ, BEO sir ಅವರೇ ಹಾಗೂ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ಈ ಜಾಗೃತಿ ಸಮಿತಿಯ ಅಧ್ಯಕ್ಷರಾದಂತಹ ವಿಶ್ವನಾಥ್ ಅವರೇ ಮತ್ತು ಗ್ರಾಮಸ್ಥರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಈ ದಿನ ನಾವು ಕಾನೂನು ಅರಿವು ನೆರವು ಕಾರ್ಯಕ್ರಮದ ಜೊತೆಗೆ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯ ವತಿಯಿಂದ ಈ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಮಾನವ ಹಕ್ಕುಗಳು ಒಂದೇ ವರ್ಡ್, ರಾಜ್ಯ ಎಲ್ಲ ಬೇಡ, ಜಾಗೃತಿ ಬೇಡ, ಮಾನವ ಹಕ್ಕುಗಳು ಅಂತ ಒಂದು ವರ್ಡ್. ಮಾನವರು ಅಂದ್ರೆ ಯಾರು? ನಾವೆಲ್ಲರೂ ಮಾನವರು. ಮಾನವರಿಗೆ ಹಕ್ಕುಗಳು ಯಾವ ಮೂಲಕ ಕೊಟ್ಟಿದೆ ನಮಗೆ? ಯಾವುದು ಕಾನೂನು ಅಂದ್ರೆ ಯಾವುದು? ಈಗೆಲ್ಲ ಟಿವಿನಲ್ಲಿ ರಾಜಕಾರಣಿಗಳೆಲ್ಲ ಮಾತಾಡ್ತಾ ಇದಾರಲ್ಲ, ಏನೊಂದೇ ಒಂದು ವರ್ಡ್ ಯಾವಾಗಲೂ ಹೇಳ್ತಾ ಇರ್ತಾರೆ ಎಲ್ಲರೂ, ಸಂವಿಧಾನದ ಮೂಲಕ ನಮಗೆ ಸಾಕಷ್ಟು ಹಕ್ಕುಗಳನ್ನು ಕೊಟ್ಟಿದೆ. ಎಲ್ಲ ಕಾನೂನುಗಳ ತಾಯಿ ಅಂತಂದ್ರೆ ಅದು ಸಂವಿಧಾನ ಅಂತ. ಆ ಸಂವಿಧಾನದ ಅಡಿಯಲ್ಲಿ ಎಲ್ಲ ಕಾನೂನುಗಳು, ಎಲ್ಲ ಏನೇ ಸರ್ಕ್ಯುಲರ್ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು, ಅದರ ಮೂಲ ಉದ್ದೇಶಕ್ಕೆ ಒಳಪಟ್ಟು ನೀಡುವಂಥ ಒಂದು ಕಾನೂನುಗಳು ಈ ಸಂವಿಧಾನದ ಅಡಿಯಲ್ಲಿ ನಮಗೆ ಹಕ್ಕುಗಳನ್ನು ನೀಡಿದೆ. ಏನೆಲ್ಲ ಹಕ್ಕುಗಳು ಅಂತ ಗೊತ್ತಾ?
ಸಂವಿಧಾನದ ಆರ್ಟಿಕಲ್ 13ರಿಂದ 35 ಅಡಿಯಲ್ಲಿ ಸಾಕಷ್ಟು ಸಮಾನತೆ ಹಕ್ಕುಗಳಂತೆ ಎಲ್ಲ ಹಕ್ಕುಗಳನ್ನು ನೀಡಿದೆ. ಹಾಗೆ ಆರ್ಟಿಕಲ್ 19 ಅಲ್ಲಿ ಕೆಲವೊಂದು ಹಕ್ಕುಗಳನ್ನು ಮೂಲಭೂತ ಹಕ್ಕುಗಳು ಅಂತ ಹೇಳ್ತೀವಿ, ಫಂಡಮೆಂಟಲ್ ರೈಟ್ಸ್ ಅಂತ. ಫಂಡಮೆಂಟಲ್ ರೈಟ್ಸ್ ಅಂದರೆ ಮೂಲಭೂತವಾಗಿ ಏನೇನು ಬೇಕು ನಮಗೆ, ಏನೇನು ಬೇಕು? ಮಾತಾಡೋ ಹಕ್ಕಿದೆ, ಹಾಗೆ ನಮ್ಮ ಏನೇ ಇದ್ರೂ ಅದನ್ನು ವ್ಯಕ್ತಪಡಿಸುವಂಥ ಹಕ್ಕಿದೆ. ಇಡೀ ದೇಶಾದ್ಯಂತ ನಾವೆಲ್ಲಿ ಬೇಕಾದ್ರೂ ಸುತ್ತಾಡುವಂಥ ಹಕ್ಕುಂಟು, ಎಲ್ಲಿ ಬೇಕಾದರೂ ಆಸ್ತಿಯನ್ನು ಖರೀದಿಸುವ ಹಕ್ಕುಂಟು, ಎಲ್ಲ ರೀತಿಯಾದಂಥ ಹಕ್ಕುಗಳನ್ನು ನಮಗೆ ನೀಡಿದೆ. ಅದೇ ಆರ್ಟಿಕಲ್ 19(1) ಕೆಳಗಡೆ 2ನಲ್ಲಿ, ಕ್ಲಾಸ್ 2ನಲ್ಲಿ ಕೆಲವೊಂದು ನಿಬಂಧನೆಗಳನ್ನು ವಹಿಸ್ತಾರೆ. ಅದಕ್ಕೂ ಒಂದು ನಿರ್ಬಂಧನೆ ಬೇಕಲ್ಲ, ಯಾಕಂದರೆ ಹಕ್ಕಿದೆ ಅಂತ ಅಂದ ತಕ್ಷಣ ಅದು ಬೇರೊಬ್ಬರ ಹಕ್ಕನ್ನು ಚ್ಯುತಿಗೊಳಿಸಬಾರ್ದು ಅಥವಾ ಬೇರೊಬ್ಬರಿಗೆ ಅದು ಹಾನಿ ಉಂಟು ಮಾಡಬಾರ್ದು. ಬೇರೆಯವರ ಆಸ್ತಿಗೆ ಆಗಿರ್ಬೋದು, ಅವರ ಪ್ರಾಣಕ್ಕೆ ಆಗಿರ್ಬೋದು, ಅವರ ಯಾವುದೇ ಒಂದು ವಿಚಾರಕ್ಕೆ ಆಗಿರ್ಬೋದು, ಅದಕ್ಕೆ ಹಾನಿಯಾಗದೇ ಇರೋ ರೀತಿಯಲ್ಲಿ ನಾವು ನಮ್ಮ ಹಕ್ಕನ್ನು ಚಲಾಯಿಸಬೇಕು. ಇಲ್ಲ ಅಂತಂದ್ರೆ ಅದು ಕಾನೂನಿನ ರೀತಿಯಲ್ಲಿ ಅಪರಾಧ ಆಗ್ತದೆ. ಅದಕ್ಕೆ ತಕ್ಕನಾದಂಥ ಸಾಕಷ್ಟು ಕಾನೂನುಗಳ ಅಡಿಯಲ್ಲಿ ಅವರಿಗೆ ಶಿಕ್ಷೆ ಅಥವಾ ಇನ್ನೆಲ್ಲ ರೀತಿಯಾದಂತಹ ಒಂದು ಕಾನೂನು ಪ್ರಕ್ರಿಯೆ ಶುರುವಾಗ್ತದೆ. ಈ ರೀತಿಯಾದಂತಹ ಹಕ್ಕುಗಳು ಯಾವಾಗ ಉಲ್ಲಂಘನೆ ಆಗ್ತದೆ, ಅದು ಯಾವುದೇ ಮಟ್ಟದಲ್ಲಾಗಿರ್ಬೋದು, ಅದು ಸರ್ಕಾರದ ಅಧಿಕಾರಿಗಳ ಮಟ್ಟದಲ್ಲಾಗಿರ್ಬೋದು, ಬೇರೆ ಯಾವುದೇ ರೀತಿಯಲ್ಲಾದ್ರೂ ಸಹ ಅಂಥ ಹಕ್ಕುಗಳೇನಾದರೂ ಉಲ್ಲಂಘನೆ ಆದಾಗ ಈ ಒಂದು ಮಾನವ ಹಕ್ಕುಗಳ ಅಡಿಯಲ್ಲಿ ನಾವು ನಮ್ಮ ಹಕ್ಕನ್ನು ಚಲಾಯಿಸಿ ಅದರ ಉಲ್ಲಂಘನೆಗೆ ಬೇಕಾದಂಥ ಪರಿಹಾರವನ್ನು ಪಡೆಯೋದಾಗಿರ್ಬೋದು, ಅಥವಾ ಸಂಬಂಧಪಟ್ಟಂತಹ ಯಾವುದೇ ಒಂದು ಕಾನೂನಿನ ಸಲಹೆ ಅಥವಾ ನಾವೇನೇ ಒಂದು ಉಪಾಯಗಳನ್ನು ಪಡಿಬಹುದು. ಇದು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಕಾನೂನುಗಳು ಆಯೋಗ ಜೂನ್ 28, 2005ರಲ್ಲಿ ಬಂದಂಥದ್ದು. ಈ ಅಡಿನಲ್ಲಿ ಅದು ಜಾಗೃತಿಗಳನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡ್ತದೆ. ಪ್ರತಿಯೊಬ್ಬರೂ ಸಹ ಈ ನಮ್ಮ ಹಕ್ಕುಗಳೇನಿದ್ದಾವೆ ಅದರ ರೀತಿಯಲ್ಲೇ ನಾವು ನಮ್ಮ ಕರ್ತವ್ಯಗಳನ್ನು ಸಹ ನೆರವೇರಿಸಬೇಕಾಗ್ತದೆ. ಸಂವಿಧಾನದ ಹಕ್ಕುಗಳನ್ನು ನೀಡಿದ್ರ ಜೊತೆಗೆ ಅದರಲ್ಲಿ ಕರ್ತವ್ಯಗಳನ್ನು ನೀಡಿದೆ. ಏನೆಲ್ಲ ಕರ್ತವ್ಯಗಳು? ನಾವು ನಮ್ಮ ಕರ್ತವ್ಯಗಳು ಅಂದರೆ ನಮ್ಮ ದೇಶದ ಆಸ್ತಿಗಳಿಗೆ ನಾಶ ಮಾಡೋದಾಗಿರ್ಬೋದು, ನೀರು, ಕೆರೆ, ಕಟ್ಟೆಗಳು ಅಥವಾ ಡ್ಯಾಮ್ಗಳ, ಈ ರೀತಿಯಾದಂಥ ಸಾಕಷ್ಟು ಹಕ್ಕುಗಳನ್ನು ನೀಡಿದೆ, ಕರ್ತವ್ಯಗಳನ್ನು. ಅದೇ ರೀತಿ ಸರ್ಕಾರವೂ ಸಹ ಕೆಲವೊಂದು ಹಕ್ಕುಗಳು ಅಂದರೆ ಉಚಿತ ಶಿಕ್ಷಣವನ್ನು ನೀಡುವಂಥದ್ದು ಕರ್ತವ್ಯ ಅದು. ಈಗ ನಿಮ್ಗೆಲ್ಲರಿಗೂ ಸಹ ಉಚಿತವಾದ ಶಿಕ್ಷಣವನ್ನು ಅಪ್ ಟು 14ವರೆಗೂ, ಅಂದರೆ 14ವರೆಗೂ ಸಹ ಅವರಿಗೆ ಮಕ್ಕಳಿಗೆ ಉಚಿತವಾದಂಥ ವಿದ್ಯಾಭ್ಯಾಸವನ್ನು ನೀಡೋದು, ಅವರಿಗೆ ಎಲ್ಲ ರೀತಿಯಾದ ಸೌಕರ್ಯಗಳು ಅಂದರೆ ಯೂನಿಫಾರ್ಮಿಂದ ಹಿಡಿದು ಶೂ, ಚಪ್ಪಲಿಂದ ಹಿಡಿದು ಬುಕ್ಸು, ಸೈಕಲ್ಲು, ಊಟ, ಈ ರೀತಿಯಾದಂಥ ಎಲ್ಲ ಕರ್ತವ್ಯಗಳನ್ನು ಮಾಡುವಾಗ ನಾವು ಸಹ ನಮ್ಮ ಹಕ್ಕುಗಳನ್ನು ನಮ್ಮ ಸಂಬಂಧಪಟ್ಟ ಇತಿಮಿತಿಗಳಲ್ಲಿ ನಾವು ನಡೆಸ್ಕೋಬೇಕಾಗ್ತದೆ. ಇಲ್ಲ ಅಂತಂದರೆ ಅದು ಒಂದು ಕಾನೂನಿನ ಅಡಿಯಲ್ಲಿ ನಾವು ಬೇರೆ ಬೇರೆ ರೀತಿಯಾದಂಥ ಪ್ರಕ್ರಿಯೆಗಳಿಗೆ ಒಳಬೇಕಾಗ್ತದೆ. ಹಾಗೆ ನಿಮ್ಮ ವಿದ್ಯಾರ್ಥಿಗಳಲ್ಲೂ ಸಹ ಕೆಲವೊಂದು ಸಾರಿ ಹಕ್ಕುಗಳು ಮೇಡಮ್ ಅವರು ಹೊಡಿಬಹುದು ಅಥವಾ ಯೂನಿಫಾರ್ಮ್ ಹಾಕೊಂಡು ಬಂದಿಲ್ಲ ಅಂತ ನಿಲ್ಸ್ಬೋದು. ಇದೆಲ್ಲ ಹಕ್ಕುಗಳ ನಾವು ಹಕ್ಕುಗಳಿಗೋಸ್ಕರ ಹೋರಾಡೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಯಾಕೆಂದ್ರೆ ಅದು ಒಂದು ಶಿಕ್ಷಣವನ್ನು ನೀಡುವಂಥ ವಿಧಾನದಲ್ಲಿ ಸಾಕಷ್ಟು ಅವರಿಗೆ ಶಿಸ್ತು ಮತ್ತು ಸಂಯಮವನ್ನು ಮತ್ತು ವಿದ್ಯಾಭ್ಯಾಸವನ್ನು ನೀಡುವ ರೀತಿಯಲ್ಲಿ ಎಲ್ಲ ರೀತಿಯಾದಂಥ ಸೌಕರ್ಯಗಳನ್ನು ಕೊಡೋದ್ರ ಜೊತೆಗೆ ನಿರ್ಬಂಧಗಳನ್ನು ಸಹ ವಿಧಿಸುವಂಥ ಒಂದು ಸಾಧ್ಯತೆಗಳಿರೋದ್ರಿಂದ ಈ ಒಂದು ಮಾನವ ಹಕ್ಕುಗಳು ಅಂದರೆ ನಾವು ನಮ್ಮ ಹಕ್ಕುಗಳನ್ನು ಚಲಾಯಿಸೋದ್ರ ಜೊತೆಗೆ ಅದರ ಹಕ್ಕುಗಳ ರೀತಿಯಲ್ಲಿ ನಾವು ಕರ್ತವ್ಯವನ್ನು ಸಹ ನೆರವೇರಿಸಿದಾಗ ಮಾತ್ರನೇ ನಾವು ಈ ಭೂಮಿ ಮೇಲೆ ಒಬ್ಬ ಮಾನವರಾಗಿ ಇರೋದಕ್ಕೆ ಸಾಧ್ಯ ಆಗ್ತದೆ.
ಹಿರಿಯ ನ್ಯಾಯಾಧೀಶರು ಶ್ರೀಧರ್ ಸರ್ ಅವರೇ, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಪದ್ಮನಾಭ ಸರ್ ಅವರೇ, ಈ ಗ್ರಾಮದ ಮುಖ್ಯಸ್ಥರಾದ ರಾಜಣ್ಣನವರು, ಫೋಟೋಗ್ರಾಫರು, ಇನ್ನ ವಕೀಲರೆಲ್ಲ ಭಾಗವಹಿಸಿದ ರವಿಕುಮಾರ್ ಸರ್, ಬೈರೇಗೌಡರು ಹಾಗೂ ಊರಿನ ಗ್ರಾಮಸ್ಥರುಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೊಲೀಸ್ ವೃಂದದವರೇ, ಪತ್ರಕರ್ತ ಮಿತ್ರರೇ, ಈ ದಿನ ಈ ಬೇಗೂರು ಗ್ರಾಮದಲ್ಲಿ ಬೇಗೂರು ಗ್ರಾಮದವರೇ ಆದಂಥ ನಮ್ಮ ಆತ್ಮೀಯ ಸ್ನೇಹಿತರು ವಿಶ್ವನಾಥ್ರವರು ಈ ಒಂದು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯನ್ನು ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಬರೀ ತಾಲೂಕು ಬೇಗೂರೆಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಯಾವುದೋ ಒಂದು ಗ್ರಾಮದಲ್ಲಿ, ಯಾವುದೋ ಒಂದು ಜಿಲ್ಲೆಯಲ್ಲಿ, ಯಾವುದೋ ಒಂದು ತಾಲೂಕಿನಲ್ಲಿ ಪ್ರತಿ ತಿಂಗಳು 2-3 ಕಾರ್ಯಕ್ರಮಗಳನ್ನು ನಡೆಸಿ ಮಕ್ಕಳಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಅಚ್ಚುಕಟ್ಟಾಗಿ ಭಾಗವಹಿಸಿದ್ದೀರಾ. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಸರ್ ಅವರು ತುಂಬಾ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಈ ಥರ ಕಾರ್ಯಕ್ರಮಗಳು ಮಾಡಬೇಕಂದ್ರೆ ತುಂಬಾ ಸಹಾಯ ಮಾಡ್ತಾರೆ ನಮ್ಮ BO ಸಾಹೇಬರು. ನಾವು ಕನ್ನಡ ಸಾಹಿತ್ಯ ಪರಿಷತ್ತಿಂದ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ 6 ತಿಂಗಳಿಂದ. ತುಂಬಾ ಅದ್ದೂರಿಯಾಗಿ ಸ್ಟೇಟ್ ಪ್ರೋಗ್ರಾಮ್ ಮಾಡ್ದಂಗೆ ಮಾಡಿದ್ವಿ. ಅದಕ್ಕೆ ನಮ್ಮ BO ಸಾಹೇಬರು ತುಂಬಾ ಸಹಕಾರ ನೀಡುತ್ತಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮಕ್ಕಳಲ್ಲಿ ಒಂದು ಬೇಡಿಕೆ ಏನಂದ್ರೆ, ತಾವು ಜಾಗೃತರಾಗಿರ್ಬೇಕು. ಇತರೆಯವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋ ಟೈಮಲ್ಲಿ ಜಾಗೃತರಾಗಿರ್ಬೇಕು. ಅದನ್ನ ಈಗಾಗಲೇ ಎಲ್ಲ ತಿಳಿಸಿದ್ದಾರೆ, ನಮ್ಮ ರವಿಕುಮಾರ್ ಸರ್ ತಿಳಿಸಿದ್ದಾರೆ. ಇನ್ನೊಂದು ಗಾದೆ ಹೇಳಿದ್ರು ವಿದ್ಯಾರ್ಥಿಗಳಿಗೆ, ಅವೆಲ್ಲ ತಾವು ಪಾಲನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು, ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ 4 ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೇನೆ. ನೀವು ಕನ್ನಡ ಸಾಹಿತ್ಯ ಪರಿಷತ್ತು ಸದಸ್ಯರಾಗಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ತಾವೆಲ್ಲರೂ ಮನೆಯಲ್ಲಿ ಆಡು ಭಾಷೆ ಯಾವುದಾದ್ರೂ ಮಾತಾಡಿ, ಹೊರಗಡೆ ಬಂದಾಗ ಕನ್ನಡವನ್ನೇ ಮಾತಾಡಬೇಕು. ಅಕ್ಕಪಕ್ಕದ ರಾಜ್ಯಗಳವರು ಬಂದು ನಮ್ಮ ರಾಜ್ಯ, ನಮ್ಮ ಊರು, ನಮ್ಮ ಹಳ್ಳಿಗಳಿಗೆ ಬಂದಾಗ ಅವರಿಗೆ ಕನ್ನಡವನ್ನು ಕಲಿಸ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸಿ ನಮ್ಮ ಭಾಷಣಕ್ಕೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ನಾವು ಕಾನೂನು ಅರಿವು ಕಾರ್ಯಕ್ರಮ ಹಾಗೂ ಪರಿಸರ ದಿನಾಚರಣೆಯನ್ನು ಬೇಗೂರು ಗ್ರಾಮದಲ್ಲಿ ಹಮ್ಮಿಕೊಂಡ್ವಿ. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಧರ್ ಸರ್ ಅವರು ಕೂಡ ಆಗಮಿಸಿದರು ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ. ಹಾಗೆ ನಮ್ಮ ಹೊಸಕೋಟೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಸರ್ ಅವರು ಬಂದಿದ್ರು ಈ ಒಂದು ಕಾರ್ಯಕ್ರಮಕ್ಕೆ. ಮಕ್ಕಳಿಗೆ ಇವರಿಬ್ರು ನ್ಯಾಯಾಧೀಶರು ತುಂಬಾ ಚೆನ್ನಾಗಿ ಕಾನೂನು ಬಗ್ಗೆ, ಆ ಕಾನೂನು ಅದರ ಬಗ್ಗೆ ಅರಿವು ಮಾಡಿಕೊಟ್ಟು, ಕಾನೂನು ಅಂದ್ರೆ ಏನು, ನಾವು ಹುಟ್ಟಿನಿಂದ ಸಾಯೋವರೆಗೂ ನಮ್ಗೆ ಕಾನೂನು ಬೇಕೇ ಬೇಕು ಅಂತೇಳಿ ಅದನ್ನೆಲ್ಲ ಅರಿವು ಮಾಡಿಕೊಟ್ಟು, ಮತ್ತೆ ಮಾನವ ಹಕ್ಕುಗಳು, ಮಾನವನಿಗೆ ಏನೇನ್ ಬೇಕು, ಹಕ್ಕು ಅಂದ್ರೆ ಏನು ಅದ್ರ ಬಗ್ಗೆ ತಿಳಿಸ್ಕೊಟ್ರು. ಮತ್ತೆ ಆಮೇಲೆ ನಮ್ಮ ಶ್ರೀಧರ್ ಸರ್ ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು, ಮತ್ತೆ ಯಾವ ರೀತಿ ಕಾನೂನು ಅಂದ್ರೆ ಯಾವ ರೀತಿ ಅನ್ನೋ ಬಗ್ಗೆ ಅವರು ತಿಳಿಸ್ಕೊಟ್ರು. ಹಾಗೆ ನಮ್ಮ ಅರುಣ್ ಸರ್ ಅವರು ಕೂಡ ಮಾನವ ಹಕ್ಕುಗಳಂದ್ರೆ ಏನು, ಮಾನವನಿಗೆ ಯಾವ ರೀತಿ ಇರಬೇಕು, ಯಾವ ತರ ಅನ್ನುವಂಥದ್ದು ಆ ಒಂದು ಹಕ್ಕುಗಳ ಬಗ್ಗೆ ತಿಳಿಸ್ಕೊಟ್ರು, ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರು. ನಿಜಕ್ಕೂ ಒಂದ್ ರೀತಿಯಲ್ಲಿ ಆ ಮಕ್ಕಳಿಗೆ ತುಂಬಾ ಒಂದು ಈ ಒಂದು ಸಂದರ್ಭದಲ್ಲಿ ಬೇಕಾಗಿತ್ತು ಈ ಒಂದು ಕಾನೂನು ಅರಿವು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ನಮ್ಮ ಸಂಸ್ಥೆ ವತಿಯಿಂದ ಮಾಡಿದ್ವಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷರಾದ ರವಿರವರು, ಹಾಗೆ ಸೆಕ್ರೆಟರಿ ಅವರಾದ ಕೃಷ್ಣಪ್ಪರವರು, ಹಾಗೆ BEO ಅವರು, ನಮ್ಮ ಒಂದು ಹೊಸಕೋಟೆ ತಾಲೂಕಿನ BEO ಅವರು ಕೂಡ ಆಗಮಿಸಿ ಅವರು ಕೂಡ ಮಕ್ಕಳಿಗೆ ಒಂದು ತುಂಬಾ ಚೆನ್ನಾಗಿ ಅದ್ರ ಬಗ್ಗೆ ಅರಿವು ಮೂಡಿಸ್ಕೊಟ್ರು ಅವರು ಕೂಡ. ಹಾಗೆ ಮತ್ತೆ ಕಂಬಳಿಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅಮೀನ್ ರವರು, ಅಲ್ಲಿನ ಮೆಂಬರ್ ಆದ ಬೈರೇಗೌಡರು, ಹಾಗೆ ಸುರೇಶ್ ಅವರು, ಹಾಗೆ ಮುನ್ಶಾಮ್ಗೌಡರು, ಆಮೇಲೆ ರಾಜಣ್ಣರವರು, ಹೀಗೆ 10 ಸುಮಾರು ಜನ ಬಂದು ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಬೇಗೂರು ಗ್ರಾಮಸ್ಥರು ಬಂದು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಹಾಗೆ ಒಂದು ಎಲ್ಲದಕ್ಕೂ ಯಶಸ್ವಿ ಆಗ್ಬೇಕಂತ ಕಾರಣ ಆ ಊರಿನ ಒಂದು ಶಾಲಾ ಶಿಕ್ಷಕರು, ಹಾಗೆ ಆ ಒಂದು HM ಆಗಿರ್ಬೋದು, ಸರಸ್ವತಿ ಹೆಗ್ಡೆ ಅಂತೇಳಿ ಅವರು ಆಗಿರ್ಬೋದು, ಆಮೇಲೆ ಮಕ್ಕಳು ಕೂಡ ತುಂಬಾ ಒಂದು ಸಾವಧಾನಿತವಾಗಿ ಕೂತು ಈ ಒಂದು ಕಾರ್ಯಕ್ರಮ ಬಗ್ಗೆ ಒಂದು ಆಲಿಸಿ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಇವರೆಲ್ಲರಿಗೂ ನಾನು ತುಂಬ ಹೃದಯದ ಆಭಾರಿಯಾಗಿರ್ತೇನೆ. ಎಲ್ಲರಿಗೂ, ಆಮೇಲೆ ಬೇಗೂರು ಗ್ರಾಮಸ್ಥರಿಗೂ ಆಗಿರ್ಬೋದು, ನಮ್ಮ ಗೌರವಾನ್ವಿತ ಜಡ್ಜ್ ಸಾಹೇಬರು ಆಗಿರ್ಬೋದು, ಇಬ್ರಿಗೂ ಅವ್ರಿಗೆ, ಆಮೇಲೆ ನಮ್ಮ ಒಂದು ಈ ಒಂದು ಇದು RI ಮತ್ತೆ ವಿಲೇಜ್ ಅಕೌಂಟೆಂಟ್ ರಫೀಕ್ ಅವ್ರು ಬಂದಿದ್ರು. ಇವರೆಲ್ಲರಿಗೂ ಮತ್ತೆ ಹಾಗೆ ಇದೇನೋ ಕನ್ನಡ ಸಾಹಿತ್ಯ ಪರಿಷತ್ತು ಮುನ್ರಾಜ್ ಅವರು ಕೂಡ ಆಗಮಿಸಿ ಈ ಒಂದು ಎಲ್ಲಾರು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಎಲ್ಲರಿಗೂ ತಾನು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ ನಾನು ಎಲ್ಲರಿಗೂ ಆಭಾರಿಯಾಗಿರ್ತೇನೆ. ನಮಸ್ಕಾರ.